ನಮಸ್ಕಾರ ವೀಕ್ಷಕರೇ, gruha lakshmi yojane ಅಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನೆ ಕೂಡ ಇಂಥವರಿಗೆ ಇನ್ಮೇಲಿಂದ ಬರೋದಿಲ್ಲ ಅಂತ ಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರೇ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು, ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಎಂತವರಿಗೆ ಬರುವುದಿಲ್ಲ, ಆ ಒಂದು ರೂಲ್ಸ್ ಗಳನ್ನು ಏನೇನು ಇಟ್ಟಿದ್ದಾರೆ, ಆ ಒಂದು ರೂಲ್ಸ್ ಗಳ ಮೇರೆಗೆ ನಿಮ್ಮನ್ನ ಗೃಹಲಕ್ಷ್ಮಿ ಯೋಜನೆಯಿಂದ, ಅನ್ನಭಾಗ್ಯ ಯೋಜನೆಯಿಂದ ಒಟ್ಟಾರೆ ಹೇಳ್ಬೇಕಂದ್ರೆ ರೇಷನ್ಸ್ ಕಾರ್ಡ್ ಗಳಿಂದ ರದ್ದು ಮಾಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಯಾವ ರೀತಿಯಾಗಿ ರದ್ದು ಮಾಡ್ತಾ ಇದ್ದಾರೆ, ಈಗಾಗಲೇ ಎಷ್ಟು ಲಕ್ಷ ಫಲಾನುಭವಿಗಳನ್ನ ರದ್ದು ಮಾಡಿದ್ದಾರೆ, ಇನ್ನು ಮೇಲಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸಿಗತ್ತಾ ಅಥವಾ ಇಲ್ವಾ, ಸೊ ಎಲ್ಲನೂ ಕೂಡ ಒಂದೊಂದಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಈ ಒಂದು ರೂಲ್ಸ್ ಗಳನ್ನ ನಾನು ನಿಮಗೆ ಕರೆಕ್ಟ್ ಆಗಿ ತಿಳಿಸ್ತಾ ಹೋಗ್ತೀನಿ. ಈ ಒಂದು ರೂಲ್ಸ್ ಗಳನ್ನ ನೀವು ಪ್ರತಿಯೊಬ್ಬರು ಕೂಡ ತಿಳ್ಕೊಬೇಕಾಗಿರತ್ತೆ. ಯಾಕಂದ್ರೆ ಯಾವ್ದಾದ್ರು ಒಂದು ರೂಲ್ಸ್ ನಿಮಗೆ ಅಂದ್ರೆ ನೀವು ರೂಲ್ಸ್ ಫಾಲೋ ಮಾಡಿಲ್ಲ ಅಂದ್ರೆ ಡೆಫಿನೆಟ್ಲಿ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ 100%. ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಇಲ್ಲಿ ಸಾಕಷ್ಟು ರೂಲ್ಸ್ ಗಳನ್ನ ತಂದ್ಬಿಟ್ಟು ಈಗಾಗಲೇ ಒಂದು 15ರಿಂದ 20 ಲಕ್ಷ ರೇಷನ್ ಕಾರ್ಡ್ ಗಳನ್ನಾದ್ರೂ ರದ್ದು ಮಾಡಿದ್ದಾರೆ. ಸೊ ಅದರಲ್ಲಿ 5ರಿಂದ 6 ಲಕ್ಷ ಫಲಾನುಭವಿಗಳನ್ನ ಈ BPL ದಿಂದ APL ಗೆ ಕನ್ವರ್ಟ್ ಮಾಡಿದ್ದಾರೆ. ಅಂದ್ರೆ BPL ಗೆ ಅರ್ಹತೆ ಇಲ್ಲ ಅವರು, ಅದಕ್ಕೆ APL ಗೆ ಕನ್ವರ್ಟ್ ಮಾಡಿ APL ರೇಷನ್ ಕಾರ್ಡ್ ನೀವು ಅರ್ಹತೆ ಇದ್ದೀರಾ ಅಂತ ಹೇಳ್ಬಿಟ್ಟು APL ರೇಷನ್ ಕಾರ್ಡ್ ಗಳನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದಾಗಿದೆನಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವು ಈಸಿ ಪ್ರೊಸೆಸಿಂಗ್ ಮುಖಾಂತರ ಚೆಕ್ ಮಾಡ್ಕೊಳ್ಬಹುದು. ಅದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಸೊ ಅಲ್ಲಿಂದ ಹೋಗಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೊಳ್ಬಹುದು. ಸೊ ಅದನ್ನ ಬಿಡಿ. ಈಗ ಮೊದಲನೇದಾಗಿ ಈ ಒಂದು ರೂಲ್ಸ್ ಗಳನ್ನ ನಾವು ಮುಖ್ಯವಾಗಿ ತಿಳ್ಕೊಬೇಕಾಗಿದೆ. ಪ್ರತಿಯೊಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು ಈ ಒಂದು ರೂಲ್ಸ್ ಗಳಿಂದಾನೆ. ಹಾಗಾದ್ರೆ ಈ ಒಂದು ರೂಲ್ಸ್ ಗಳಿಗೆ ನೀವು ಎಲಿಜಿಬಲ್ ಇದೀರಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ನೀವೇ ಮೈಂಡ್ ನಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಸೊ ನೀವು ಕೇಳ್ತಾ ಹೋಗಿ ಕರೆಕ್ಟ್ ಆಗಿ. ಯಾರು 6 ತಿಂಗಳಿನಿಂದ ರೇಷನ್ ಅನ್ನ ತೆಗೆದುಕೊಂಡಿಲ್ಲ, ಸೊ ಅವರಿಗೆ ಗೃಹಲಕ್ಷ್ಮಿ ಯೋಜನೆ ಅಷ್ಟಲ್ಲ, ಟೋಟಲಿ ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇರುವಂತದ್ದು. ಯಾರು 6 ತಿಂಗಳಿನಿಂದ, 2 ತಿಂಗಳಿಂದ ತೆಗೆದುಕೊಂಡಿಲ್ಲ, 3 ತಿಂಗಳಿಂದ ತೆಗೆದುಕೊಂಡಿಲ್ಲ, ನೆಕ್ಸ್ಟ್ ಒಂದು ಮಂತ್ ಆದ್ರೂ ಬಂದು ತೆಗೆದುಕೊಂಡು ಹೋಗಿ. ನೀವು ಎಲ್ಲೇ ವಲಸೆ ಹೋಗಿ ಕೆಲಸ ಮಾಡ್ತಾ ಇದ್ರೆ, ಅದು ಬಿಟ್ಟು ನೀವು 6 ತಿಂಗಳವರೆಗೂ ಕೂಡ ರೇಷನ್ ತಗೊಂಡಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಯಾಕಂದ್ರೆ ಈಗ ಸಾಕಷ್ಟು ಜನರು BPL ರೇಷನ್ ಕಾರ್ಡ್ ಸಿಕ್ಕರೆ ಸಾಕು ಅಂತ ಅನ್ನುವರಿದ್ದಾರೆ. ಅಂತದ್ರಲ್ಲಿ ನೀವು ರೇಷನ್ ಅನ್ನ ತಗೋತಾ ಇದ್ರು, ಕೊಡ್ತಾ ಇದ್ರು, ನೀವು ತಗೋತಾ ಇಲ್ಲಪ್ಪ ಅಂದ್ರೆ ನಿಮ್ಗೇನ್ ಹೇಳೋದು? ಇನ್ನು ಸಾಕಷ್ಟು ಜನರು ಬೇಡ್ತಾ ಇದ್ದಾರೆ BPL ರೇಷನ್ ಕಾರ್ಡ್ ಬೇಕಂತ ನಮಗೆ. ಅದರಿಂದ ಎಷ್ಟು ಯೂಸ್ ಇದಾವ ಅನ್ನುವಂಥದ್ದನ್ನ ಮುಂದೆ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಮೊದಲನೇದಾಗಿ ಕುಟುಂಬದ ವಾರ್ಷಿಕ ಆದಾಯ 1,20,000ಕ್ಕಿಂತ ಹೆಚ್ಚು ಇರಬಾರದು. ಯಾರ್ದು ಹೆಚ್ಚಿದೆ ಅವರನ್ನ APL ಗೆ ಕನ್ವರ್ಟ್ ಮಾಡ್ತಾರೆ. ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿದ್ರೆ ಟೋಟಲಿ ರೇಷನ್ ಕಾರ್ಡ್ ನಿಂದ ರದ್ದು ಮಾಡ್ತಾರೆ. ನೆಕ್ಸ್ಟ್ ನೋಡಿ, 4 ವೀಲರ್ ವಾಹನಗಳನ್ನ ಯಾರು ಹೊಂದಿದ್ದೀರಾ? ಇಲ್ಲೇ ನೋಡಿ, ಬಹಳಷ್ಟು ಜನರಿಗೆ ಗೊತ್ತಿಲ್ಲ ಆ 4 ವೀಲರ್ ವಾಹನವನ್ನ ಯಾರು ಹೊಂದಿದ್ದೀರಾ. ಸೊ ಇಲ್ಲಿ 2 ಟೈಪ್ ವಾಹನಗಳ ಬರ್ತವೆ. ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ, ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ. ಇನ್ನು ವೈಟ್ ಬೋರ್ಡ್ ಕಾರಪ್ಪ ಅಂತ ಏನಂದ್ರೆ, ನೀವು ಒಂದು ಮನೆಗೋಸ್ಕರ ನಿಮ್ಮ ದಿನನಿತ್ಯದ ಬಳಕೆಗೋಸ್ಕರ ನೀವು ಯೂಸ್ ಮಾಡ್ತಾ ಇರ್ತೀರಾ, ಪರ್ಸನಲಿ ಯೂಸ್ ಮಾಡ್ತಾ ಇರ್ತೀರಾ. ಸೊ ಅಂತವರಿಗೆ ವೈಟ್ ಬೋರ್ಡ್ ಕಾರ್ ಅಂತ ಅಂತಾರೆ. ಇನ್ನು ಯೆಲ್ಲೋ ಬೋರ್ಡ್ ಕಾರ್ ಅಂತ ಅಂದ್ರೆ ದಿನನಿತ್ಯ ನಾವು ದುಡಿಮೆ ಮಾಡಿ ಅದರಿಂದನೇ ಬದುಕ್ತಾ ಇರ್ತೀವಿ, ನಾವು ದಿನನಿತ್ಯ ದುಡಿಮೆಗೋಸ್ಕರ ಅದನ್ನ ಖರೀದಿ ಮಾಡಿದೀವಿ, ಇಂಥವರಿಗೆ ಅದನ್ನ white board yellow board car ಅಂತ ಕರೀತಾರೆ. ಅಲ್ಲಿ ಸಾರಿಗೆ ಇಲಾಖೆದಲ್ಲಿ ಇದೇ ರೀತಿ ಮೆನ್ಷನ್ ಆಗಿರತ್ತೆ. ಅದಕ್ಕೋಸ್ಕರ ಈ ಕಡೆ ವೈಟ್ ಬೋರ್ಡ್ ಕಾರ್ ಯಾರು ತೆಗೆದುಕೊಂಡಿರ್ತೀರಾ, ಸೊ ನಿಮ್ಮ ರೇಷನ್ ಕಾರ್ಡು ರದ್ದಾಗತ್ತೆ, ರದ್ದಾಗತ್ತೆ, ರದ್ದಾಗತ್ತೆ. ಯೆಲ್ಲೋ ಬೋರ್ಡ್ ಕಾರ್ ಯಾರನ್ನ ಹೊಂದಿದ್ದೀರಾ, ನೀವು ದಿನನಿತ್ಯದ ದುಡಿಮೆ ಮಾಡ್ತಾ ಇದ್ರೆ ಅದರ ಮೇಲೆ ನಿಮ್ಮ ರೇಷನ್ ಕಾರ್ಡು ರದ್ದಾಗೋದಿಲ್ಲ. ಅದನ್ನ EMI ಮುಖಾಂತರ ಕೂಡ ತೆಗೆದುಕೊಂಡಿರ್ತೀರಾ, ನಿಮ್ಮ ರೇಷನ್ ಕಾರ್ಡು ರದ್ದಾಗೋದಿಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಏನು ಡಿಫ್ರೆನ್ಸ್ ಇದೆ ಗೊತ್ತಾಯ್ತಲ್ವಾ? ಸೊ ಕನ್ಫ್ಯೂಷನ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ಡೈರೆಕ್ಟ್ ಆಗಿ ನನಗೆ ಮೆಸೇಜ್ ಮಾಡ್ಬೋದು. ಸೊ ಅಲ್ಲಿಂದ ನಾನು ಡೈರೆಕ್ಟ್ ಆಗಿ ರಿಪ್ಲೈ ಮಾಡ್ತೀನಿ. ಈಗ ನೋಡಿ, ಆದ್ರೆ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿರ್ಬೇಕು, ಅಂದ್ರೆ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಇಲ್ಲ ಅರ್ಧಂಬರ್ಧ ನೋಡಿದ್ರೆ ಕ್ಲಾರಿಟಿ ಸಿಗೋದಿಲ್ಲ. ಅವಾಗ ನೀವು ಮೆಸೇಜ್ ಮಾಡ್ತೀರಾ, ಅವಾಗ ನೀವು ಏನ್ ಕೇಳ್ತಾ ಇದೀರಾ ಅನ್ನೋದೇ ನಮಗ್ ಗೊತ್ತಾಗೋದಿಲ್ಲ. ಸೊ ಮೊದಲು ವಿಡಿಯೋವನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಏನಾದ್ರು ಕ್ವೈರೀಸ್ ನಿಮಗೆ ಉಂಟಾದ್ರೆ ಕ್ವಶನ್ಸ್ಗಳು ಅವಾಗ ಮಾತ್ರ ಕೇಳಿ. ಈಗ ನೋಡಿ, IT returns ಇದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಏನು ಮಾಡಬೇಡಿ, ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾದ್ರು IT returns ಬರ್ತಾ ಇದ್ರೆ ಖಂಡಿತವಾಗ್ಲೂ ನೀವು IT returns ಮಾಡ್ತಾ ಇದ್ರೆ, ಆದಾಯ ತೆರಿಗೆ ಕಟ್ತಾ ಇದ್ರೆ, ಅವಾಗ ನೀವು ಏನ್ ಮಾಡಿದ್ರು ಸಹಿತ ನಿಮಗೆ ಬರೋದಿಲ್ಲ. ಒಂದು ವೇಳೆ ನೀವು IT returns ನೀವು ಕಟ್ತಾ ಇರ್ಲಿಲ್ಲಪ್ಪ, ಆದಾಯ ತೆರಿಗೆ ಕಟ್ತಾ ಇರ್ಲಿಲ್ಲ, ಆದ್ರೂ ಸಹಿತ ಬಂದಿದೆ ನಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ನಲ್ಲಿ ಅಂತ ಅನ್ನೋದಾದ್ರೆ ನಿಮಗೆ ಸೊಲ್ಯೂಷನ್ ಅನ್ನ ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ನಾನು ಕೊಟ್ಟಿದ್ದೀನಿ. ಸೊ ಹಿಂದಿನ ವಿಡಿಯೋಸ್ ಗಳನ್ನ ನೀವು ಚೆಕ್ ಮಾಡ್ತಾ ಹೋದ್ರೆ ನಿಮಗೆ ಡೆಫಿನೆಟ್ಲಿ ಅದ್ರ ಬಗ್ಗೆ ಸೊಲ್ಯೂಷನ್ ಸಿಗತ್ತೆ. ಸೊ ಅವಾಗ ನೀವು ಆ ಒಂದು ಕೆಲಸವನ್ನ ಮಾಡ್ಕೊಂಡು ನೀವು ತಿಳ್ಕೊಬಹುದು. ಯಾಕಂದ್ರೆ ನಾನು ರೂಲ್ಸ್ ಗಳ ಬಗ್ಗೆ ಮಾತ್ರ ಇದರಲ್ಲಿ ಹೇಳ್ತೀನಿ, ಮತ್ತೆ ನಿಮ್ಗೆ ಬೋರ್ ಆಗತ್ತೆ ಅದನ್ನೇ ರಿಪೀಟ್ ರಿಪೀಟ್ ಹೇಳಿದ್ರೆ. ಈಗ ದಿನನಿತ್ಯ ರೆಗ್ಯುಲರ್ ನೋಡುವಂತಹ ಒಂದು ವೀಕ್ಷಕರಿಗೆ ಸೊ ಅವ್ರಿಗೆ ಬೋರ್ ಆಗ್ಬೋದು. ಅದಕ್ಕೆ ಹಿಂದಿನ ವಿಡಿಯೋಗಳನ್ನ ಒಂದ್ ಸ್ವಲ್ಪ ಚೆಕ್ ಮಾಡಿ. ಈಗ ನೋಡಿ, ಇದಾದ್ಮೇಲೆ ಹಳ್ಳಿಯಲ್ಲಿ 3 ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿಯನ್ನ, 3 ಹೆಕ್ಟರ್ ಭೂಮಿಯನ್ನ, ಅದು ನೀರಾವರಿ ಭೂಮಿ ಆಗಿರ್ಲಿ ಅಥವಾ ವನ ಭೂಮಿ ಆಗಿರ್ಲಿ, ಸೊ ಅದರಲ್ಲಿ ಯಾವ ಭೂಮಿ ಹೊಂದಿದ್ರು ಸಹಿತ ನಿಮ್ಮ ರೇಷನ್ ಕಾರ್ಡ್ ಕೂಡ BPL ನಿಂದ APL ಗೆ ಕನ್ವರ್ಟ್ ಆಗತ್ತೆ ಅಥವಾ ರದ್ದು ಕೂಡ ಆಗ್ಬೋದು. ಹೆಚ್ಚಿನ ಹೊಲ ಗದ್ದೆಗಳನ್ನ ಹೊಂದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗ್ಬೋದು. ಇನ್ನೊಂದು, ಹೆಚ್ಚಿನ ಹೊಲಗಳನ್ನ ಹೊಂದಿರುವಂತಹ ವ್ಯಕ್ತಿಗಳಿಗೆ ಕಾಸ್ಟ್ ಇನ್ಕಮ್ನೇ ಸಿಗೋದಿಲ್ಲ. ಯಾಕಂದ್ರೆ ಸಾಕಷ್ಟು ಆದಾಯಗಳಿರ್ತದೆ. ಸೊ ಅದಕ್ಕೋಸ್ಕರ ಸಾಕಷ್ಟು ಆದಾಯ, ಅದರಿಂದ ರೇಷನ್ ಒಂದು ಈ ಒಂದು ಏನು ಇನ್ಕಮ್ ಕಾಸ್ಟೇ ಕೊಟ್ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಹೊಲ ಗದ್ದೆಗಳು ಹೆಚ್ಚಿದಾವ ಅಂತ ಹೇಳ್ಬಿಟ್ಟು ಒಂದು ಇನ್ಕಮ್ ಕಾಸ್ಟೇ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಆಫೀಸ್ ನಲ್ಲಿ, ತಲಾಟಿ ಆಫೀಸ್ ನಲ್ಲಿ ಹೇಳ್ಬಿಡ್ತಾರೆ. ಸೊ ನೆಕ್ಸ್ಟ್ ನೋಡ್ಕೊಳ್ಳಿ, ನಗರ ಪ್ರದೇಶದಲ್ಲಿ ಸಿಟಿ ಸೈಡ್ 1000 ಚದರ್ ಮೀಟರ್ ಅಡಿಯಲ್ಲಿ ಸ್ವಂತ ಮನೆಯನ್ನ ಹೊಂದಿರುವವರಿಗೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ಬಾಡಿಗೆ ಏನಾದ್ರೂ ಕೊಟ್ಟಿರಿ ಅದನ್ನ, ಅಥವಾ ನೀವೇ ಅಲ್ಲಿ ವಾಸವಾಗಿರಿ, ಟೋಟಲಿ ನಿಮ್ಮ ಹೆಸರಲ್ಲೇ ಸಿಟಿನಲ್ಲಿ 1000 ಚದರ ಮೀಟರ್ ಅಡಿಯಲ್ಲಿ ಒಂದು ಭೂಮಿ ಇದ್ರೆ ಅಥವಾ ಒಂದು ಮನೆ ಇದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಓಕೆನಾ? ಗೋರ್ಮೆಂಟ್ ಜಾಬ್ ಹೊಂದಿರೋದಂತೂ ಹೇಳೋದೇ ಬೇಡ, ಇವರದ್ದು ಡೆಫಿನೆಟ್ಲಿ ರದ್ದಾಗತ್ತೆ. ಇದು ಹೇಗಂದ್ರೆ, ಪ್ರತಿ ವರ್ಷನೂ ರದ್ದಾಗ್ತಾ ಇರ್ತವೆ. ಯಾಕಂದ್ರೆ ಪ್ರತಿ ವರ್ಷನೂ ಹೊಸ ಹೊಸಬರದ್ದು ಗೌರ್ಮೆಂಟ್ ಜಾಬ್ ಆಗ್ತಾ ಇರ್ತವೆ. ಅಂತವ್ರದ್ದೆಲ್ಲರದು ಕೂಡ ರೇಷನ್ ಕಾರ್ಡ್ಗಳು ರದ್ದು ಆಗ್ತಾ ಇರ್ತವೆ. ಅವ್ರದ್ದೇನು ಪ್ರತಿ ತಿಂಗಳು ಪ್ರತಿ ವರ್ಷನೂ ಕೂಡ ವೆರಿಫಿಕೇಶನ್ ಆಗ್ತಾನೆ ಇರ್ತವೆ. ಸೊ ಈ ಕಡೆ ಗೃಹಲಕ್ಷ್ಮಿ ಯೋಜನೆ ಸಲುವಾಗಿ ಇವೆಲ್ಲಾನು ಕೂಡ ರೂಲ್ಸ್ ತಂದಿದ್ದೆ. ಆದ್ರೆ ಈಗ ಆ ನೌಕರಿಗಳನ್ನ, ಗೌರ್ಮೆಂಟ್ ನೌಕರಿಗಳನ್ನ ಹೊಂದಿರುವಂತವರಿಗೆ, ಅದು ಕೇಂದ್ರದಲ್ಲಿ ಆಗಿರ್ಲಿ ಅಥವಾ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗಿರ್ಲಿ, ಒಟ್ಟಾರೆಯಾಗಿ ಗೌರ್ಮೆಂಟ್ ಜಾಬ್ ಹೊಂದಿದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಕಳೆದ ವರ್ಷದಲ್ಲಿ 70,000 ರೇಷನ್ ಕಾರ್ಡ್ಗಳು ರದ್ದಾಗಿದ್ವು. ಈ ವರ್ಷದಲ್ಲಿ ಎಷ್ಟು ಸಾವಿರ ರೇಷನ್ ಕಾರ್ಡ್ಗಳು ರದ್ದಾಗತ್ತೆ ಅನ್ನೋದನ್ನ ಮುಂದಿನ ವರ್ಷದಲ್ಲಿ ಹೇಳ್ತಾರೆ. ಇನ್ನೇನ್ ಬಂತು ಜನವರಿನಲ್ಲಿ ತಿಳಿಸ್ತಾರೆ. ಅಂದ್ರೆ ಬರೀ ಗೌರ್ಮೆಂಟ್ ಜಾಬ್ಸ್ ಅಷ್ಟೇ ಹೇಳ್ತಾ ಇದೀನಿ ನಾನು. ಯಾರು ಗೌರ್ಮೆಂಟ್ ಜಾಬ್ ಅನ್ನ ಹೊಂದಿರ್ತೀರಿ, ಸೊ ಅಂತವರದು ಎಷ್ಟು ರೇಷನ್ ಕಾರ್ಡ್ಗಳು ರದ್ದಾಗಿದಾವ ಅನ್ನುವಂಥದ್ದನ್ನ ಜನವರಿನಲ್ಲಿ ತಿಳಿಸ್ತಾರೆ. ಈಗ ನೋಡಿ, ಇಷ್ಟು ನೀವು ರೂಲ್ಸ್ ಗಳಿದಾವೆ. ಅದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮುಖ್ಯವಾಗಿರುವಂತಹ ರೂಲ್ಸ್ ಏನಪ್ಪಾ ಅಂದ್ರೆ, ಮತ್ತೊಂದು ರೂಲ್ಸ್ ಅನ್ನ ಆಡ್ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಗೆ ಮಾತ್ರ ಸೀಮಿತ ಇದು. ನಿಮ್ಮ ರೇಷನ್ ಕಾರ್ಡು ನೋಡಿ, ಒಂದೇ ಮನೆಯಲ್ಲಿ ಇದ್ಕೊಂಡು, ಒಂದೇ ಏರಿಯಾದಲ್ಲಿ ಒಂದೇ ಮನೆಯಲ್ಲಿ ಇದ್ಕೊಂಡು 2ರಿಂದ ಅಥವಾ 3 ರೇಷನ್ ಕಾರ್ಡ್ ಗಳನ್ನ ಹೊಂದಿದ್ರೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಕೇವಲ ಒಂದೇ ರೇಷನ್ ಕಾರ್ಡ್ ಉಳಿಯುತ್ತೆ. ನೋಡಿ, ಎಕ್ಸಾಂಪಲ್ ಸಮೇತ ನಾನು ತಿಳಿಸ್ತೀನಿ. ಒಬ್ರು ಹಿರಿಯರು ಇರ್ತಾರೆ, ಸೊ ಅವರಿಗೆ ಇಬ್ರು ಮಕ್ಕಳು ಇರ್ತಾರೆ. ಆ ಇಬ್ರು ಮಕ್ಕಳಿಗೆ ಬೇರೆ ಬೇರೆ ರೇಷನ್ ಕಾರ್ಡ್ಗಳಿರ್ತವೆ. ಅವ್ರಿಬ್ರದ್ದು ಕೂಡ ಮದುವೆ ಆಗಿರತ್ತೆ, ಮತ್ತೆ ಹಿರಿಯರ್ದು ಕೂಡ ಬೇರೆ ರೇಷನ್ ಕಾರ್ಡ್ ಇರುತ್ತೆ. ಒಂದೇ ಮನೆಯಲ್ಲಿ 3 ರೇಷನ್ ಕಾರ್ಡ್ಗಳು ಇರ್ತವೆ. ಅಂತದ್ರಲ್ಲಿ ಏನ್ ಮಾಡತ್ತೆ ಆಹಾರ ಇಲಾಖೆ ವೆರಿಫಿಕೇಶನ್ ಮಾಡತ್ತೆ. ಅಲ್ಲಿ ಏನ್ ಮಾಡತ್ತೆ, ಇಬ್ಬರ ಮಕ್ಕಳ ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿಬಿಡತ್ತೆ. ಕೇವಲ ಹಿರಿಯರ ರೇಷನ್ ಕಾರ್ಡ್ ಗಳನ್ನ ಮಾತ್ರ ಉಳಿಸತ್ತೆ. ಯಾಕಂದ್ರೆ gruha laxmi yojane ಆ ಒಂದು ರೇಷನ್ ಕಾರ್ಡ್ ಗಳನ್ನ ಎಲ್ಲರ ಹೆಸರು ಕೂಡ ಮಾಡಿಸ್ಕೋಬಹುದಿತ್ತು ಅವರು. ಈಗ ನೋಡಿ, ಇಬ್ಬರ ಗಂಡಸ್ ಮಕ್ಕಳದು ಅವ್ರ ಹೆಂಡತಿಯರದು ಎಲ್ಲರದ್ದು ಸೇರ್ಪಡೆ ಮಾಡಿ ಒಂದೇ ರೇಷನ್ ಕಾರ್ಡ್ ನಲ್ಲಿ ಹಚ್ಕೋಬಹುದಾಗಿತ್ತು ಒಂದೇ ಮನೆಯಲ್ಲಿ ಇದ್ರೆ. ಅವರು ಬೇರೆ ಬೇರೆ ಡಿವೈಡ್ ಮಾಡ್ಕೊಂಡು ಒಂದೇ ಮನೆಯಲ್ಲಿ ಇದ್ಕೊಂಡು ಆ ಒಂದು ಸರ್ಕಾರಕ್ಕೆ ಮೋಸ ಮಾಡ್ದಂಗ ಆಗತ್ತೆ. 6,000 ಹಣವನ್ನ ಸರ್ಕಾರ ಪ್ರತಿ ತಿಂಗಳು ಇವರಿಗೆ ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಸರ್ಕಾರ ಇನ್ನೊಂದು ಹೇಳಿದೆ, ನೀವೇನಾದ್ರೂ ಬೇರೆ ಬೇರೆ ಮನೆಯಲ್ಲಿ ಒಂದೇ ಏರಿಯಾದಲ್ಲಿ ಇರಿ, ಆದ್ರೆ ಬೇರೆ ಬೇರೆ ಮನೆಯಲ್ಲಿ ವಾಸವಾಗಿದ್ರೆ ನಿಮ್ಮ ಒಂದು ಜೀವನವನ್ನ ನೀವೇ ನಡೆಸ್ತಾ ಇದ್ರೆ ಅವಾಗ ರೇಷನ್ ಕಾರ್ಡ್ಗಳು ನಿಮ್ಮ ಹೆಸರಲ್ಲಿ ನಿಮ್ಮ ಇದ್ರೆ, ಅಂದ್ರೆ ಬೇರೆ ಬೇರೆ ಡಿವೈಡ್ ಆಗಿದ್ರೆ ಅವಾಗ ಏನೂ ಪ್ರಾಬ್ಲಮ್ ಇಲ್ಲ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು 2-3 ರೇಷನ್ ಕಾರ್ಡ್ಗಳನ್ನ ನೀವು ಇಟ್ಕೊಂಡಿದ್ರೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಇಷ್ಟು ಸಾಕಷ್ಟು ರೂಲ್ಸ್ ಗಳನ್ನ ತಂದ್ಬಿಟ್ಟು ನಿಮ್ಮ ಒಂದು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಅದರಲ್ಲೇ ವೀಕ್ಷಕರೇ, ಇದರಿಂದ ಏನು ಯೂಸ್ ಇದೆ ಅನ್ನುವಂಥದ್ದನ್ನ ಬಹಳಷ್ಟು ಜನ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೊದಲನೇದಾಗಿ ನಿಮ್ಗೆ ಹೇಳ್ಬೇಕಂದ್ರೆ ವಾಹನಗಳು ಯಾರನ್ನ ತಗೊಂಡಿರ್ತಾರ, ಫೋರ್ ವೀಲರ್ಗಳು, ಆಹಾರ ಇಲಾಖೆಗೆ ಹೇಗೆ ಇದರಿಂದ ಮಾಹಿತಿ ಹೋಗುತ್ತೆ ಅನ್ನೋದಾದ್ರೆ ಸಾರಿಗೆ ಇಲಾಖೆದಿಂದ ಹೋಗುತ್ತೆ, ಭೂಮಿಗಳನ್ನ ಖರೀದಿ ಮಾಡೋರಿಗೆ ಕಂದಾಯ ಇಲಾಖೆದಿಂದ ಹೋಗುತ್ತೆ. ಈ ರೀತಿ ಅದರ ತಕ್ಕಂತ ಒಂದು ಇಲಾಖೆಗಳಿಂದ ಆಹಾರ ಇಲಾಖೆ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ತಾ ಇರುವಂತದ್ದು. ಅದೇ ರೀತಿಯಾಗಿ BPL card ಬೇಕು ಅಂತ ಅನ್ನೋರು ಯಾಕೆ ಅನ್ನೋದಾದ್ರೆ ಉಚಿತ ಚಿಕಿತ್ಸೆ, ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ಸಿಗ್ತಾ ಇರತ್ತೆ. ಅದರಲ್ಲಿ ಕ್ಯಾನ್ಸರ್, ಕಿಡ್ನಿ ಫೇಲ್ಯೂರ್ವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆ ಸಿಗ್ತಾ ಇರತ್ತೆ. ಅದರಲ್ಲಿ ಆಯುಷ್ಮಾನ್ ಕಾರ್ಡ್ ನಲ್ಲಿ ನಿಮ್ಗೆ ಗೊತ್ತಿರುವಂತದ್ದು 5 ಲಕ್ಷದವರೆಗೂ ಕೂಡ ಫ್ರೀ ಆಗಿ ಚಿಕಿತ್ಸೆಯನ್ನ ಮಾಡ್ಕೊಳ್ಬಹುದಾಗಿರುತ್ತೆ BPL ration card ದವರು. ಸೊ ಅದಕ್ಕೆ BPL ration ಕಾರ್ಡೇ ಬೇಕಂತ ಬಹಳಷ್ಟು ಜನ ಕೇಳ್ತಾ ಇರ್ತೀರಿ. ಸೊ ಇಷ್ಟು ಅಪ್ಡೇಟ್ ಇತ್ತು, ನಾನು ನಿಮ್ಗೆ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಎಲ್ಲಾನು ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.